ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂತಹ ರುಚಿಕರವಾದ ಒಂದು ಕೆಂಪು ಚಟ್ನಿ ಮಾಡಿ ತೋರ್ಸಕತ್ತೀನಿ. ಈ ಕೆಂಪು ಚಟ್ನಿನ ನಾವು ಎಲ್ಲದಕ್ಕೂ ಹಚ್ಕೊಂಡು ತಿನ್ಬೋದು, ರೊಟ್ಟಿಗೆ ಮೇನಾಗಿ ನಾವು ಹಚ್ಕೊಂಡು ತಿನ್ಬೋದು. ಮತ್ತು ಏನೇನು ಬೇಕು ಸಾಮಗ್ರಿಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ನಾನು. ಬಾಳ್ಗಿನೂ ಇಟ್ಕೊಂಡೇನಿ, ನೋಡ್ಬೋದು ನೀವು. ಇದಕ್ಕೆ ನಿಂಬೆ ಗಾತ್ರದಷ್ಟು ಹುಣಸೆ ಹುಳಿ ಈಗ ನಾನು ತೊಳೆದು ಕ್ಲೀನಾಗಿ ಒಂದು ಬಟ್ಲದೊಳಗೆ ನೀರು ಹಾಕಿ ನೆನೆ ಹಾಕಿಬಿಟ್ಟೇನಿ. ರಸ ಬರಬೇಕದು. ಒಂದು 10-15 ನಿಮಿಷ ಅನ್ನರಾಗ ಅದು ರಸ ಬಿಡುತ್ತೆ. ಅಷ್ಟಂದ್ರಾಗ ನಾವೀಗ ಬ್ಯಾಡಗಿ ಮೆಣಸಿನ್ಕಾಯಿನ ಹುರ್ಕೊಳಕ್ಕೆ ಬಾಳ್ಗೆ ಒಳಗೆ ಹಾಕ್ಕೊಳಕತ್ತೀನಿ. ನೀವು ಎಷ್ಟು ಪ್ರಮಾಣ ಮಾಡ್ತೀರಿ ಅಷ್ಟು ನೀವು ಮೆಣಸಿನ್ಕಾಯಿ ತೊಗೋಬೋದು. ಭಾಳ ಬೇಕಂದ್ರೆ ಭಾಳ ತೊಗೊಳ್ರಿ ಮೆಣಸಿನ್ಕಾಯಿ, ಕಡಿಮೆ ಬೇಕಂದ್ರೆ ನೀವು ಕಡಿಮೆ ಮಾಡಿಕೊಳ್ರಿ. ಯಾಕಂತಂದ್ರೆ ಫ್ರೆಶ್ಶಾಗಿ ಮಾಡೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೆ ಆಗಾಗ ಫ್ರೆಶ್ಶಾಗಿ ಮಾಡ್ಕೊಂಡು ತಿನ್ನಿರಿ. ಯಾವುದೇ ಆಗಲಿ ನಾವು ಸ್ಟೋರ್ ಮಾಡೋದು ಅಷ್ಟೊಂದು ಒಳ್ಳೇದಲ್ಲ ಹೆಲ್ತಿಗೆ. ಹೀಗಾಗಿ ಈಗ ನಾನು ಎಣ್ಣೆ ಹಾಕ್ಕೊಳಕತ್ತೀನಿ ಹುರಿಯಾಕಂತ ಹೇಳಿ ಬ್ಯಾಡಗಿ ಮೆಣಸಿನ್ಕಾಯಿನ. ಕಲರ್ ನೋಡ್ಬೋದು ನೀವು, ಇದೇ ಥರ ಕಲರ್ ಬಂದಿರ್ತೈತಿ ಚಟ್ನಿ. ಲಾಸ್ಟಲ್ಲಿ ನೀವು ನೋಡಿದ್ರೆ ಗೊತ್ತಾಗ್ತೈತಿ ಯಾವ ಥರ ಬಂದೈತಿ ಅಂತ ಹೇಳಿ. ಭಾಳ ರುಚಿಯಾಗಿರ್ತೈತಿ ಇದು. ಜೋಳದ ರೊಟ್ಟಿ ಜೋಡಿ ರುಚಿಕರವಾದ ಚಟ್ನಿ ಅಂತಲೇ ಹೇಳ್ಬೋದು. ಜೋಳದ ರೊಟ್ಟಿ ಜೋಡಿ ಸಖತ್ ಕಾಂಬಿನೇಷನ್ ಇದು. ಮತ್ತು ತಾಲಿಪಟ್ಟು ಮಾಡ್ತೀವಿ ನೋಡ್ರಿ, ಮಸಾಲ ರೊಟ್ಟಿ ಅಂತೀರಲ್ಲ, ಆ ತಾಲಿಪಟ್ಟಿಗೆ ಹೇಳಿ ಮಾಡಿಸಿದ್ದು ಕಾಂಬಿನೇಷನ್ ಈ ಕೆಂಪು ಚಟ್ನಿ. ಮತ್ತು ದೋಸಾಕ್ಕೂ ಹಚ್ಕೊಂಡು ತಿನ್ಬೋದು, ಇಡ್ಲಿ, ದೋಸೆ, ಮತ್ತು ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಅನ್ನದ ಜೋಡಿ ಸೈಡ್ ಇಟ್ಕೊಂಡು ತಿನ್ಬೋದು. ಚಪಾತಿ ಜೋಡಿ ಚೆನ್ನಾಗಿರ್ತೈತಿ. ಯಾವುದೇ ತಿನ್ನಲಿ ನೀವು, ಈ ಚಟ್ನಿ ಒಂದಿದ್ರೆ ಭಾಳ ರುಚಿ ಆಗುತ್ತೆ ಅಂತಲೇ ಹೇಳ್ಬೋದು. ಚಲೋತ್ನಾಗೆ ಇದನ್ನ ಹುರಿಬೇಕು ಎಣ್ಣೆ ಒಳಗೆ. ಎಷ್ಟು ಚಲೋತ್ನಾಗ ಹುರಿತೇವೆ ಅಷ್ಟು ಚಲೋ ಇದು. ಮತ್ತು 8 ದಿನ ಇದನ್ನು ಹೊರಗಡೆ ಇಟ್ಕೊಂಡು ತಿನ್ಬೋದು. ಆದಷ್ಟು ಫ್ರಿಜ್ನಾಗ ಇಡೋಕೆ ಇಟ್ಕೊಂಡು ತಿನ್ನಿರಿ. ನೋಡ್ಬೋದು ಈಗ ಬಾಳಿಗೆ ನಾನು ಈರುಳ್ಳಿ ಹಾಕ್ಕೊಳಕತ್ತೀನಿ, ಒಂದು 2 ಈರುಳ್ಳಿ ಹಾಕ್ಕೊಳಕತ್ತೀನಿ. ಈ ಥರ ಕಟ್ ಮಾಡೀನಿ, ಯಾಕಂದ್ರೆ ಮಿಕ್ಸರ್ ಮಾಡ್ತೀವಲ್ಲ ಹೀಗಾಗಿ. ಈಗ ಇದನ್ನು ಚಲೋತ್ನಾಗ ಹುರ್ಕೊಳೋಣ. ಈಗ ಪೂರ್ತಿಯಾಗಿ ವಿಡಿಯೋ ನೋಡಿರಿ, ಆಮೇಲೆ ಹೆಂಗೆ ಅನ್ನಿಸ್ತು ಅನ್ನೋದು ಒಂದು ಸಾರಿ ಮಾಡಿಕೊಂಡು ಟೇಸ್ಟ್ ನೋಡಿ ನನಗೆ ಹೇಳ್ರಿ. ಈಗ ಬೆಳ್ಳುಳ್ಳಿ ಸಹಿತ ನಾನು ಒಂದು 2 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡು ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಈರುಳ್ಳಿ ಬೆಳ್ಳುಳ್ಳಿ ಎರಡೂ ನಾನು ಹುರ್ಕೊಳಕತ್ತೀನಿ ಚಲೋತ್ನಾಗಿ. ಜೀರಿಗೆ ಹಾಕ್ಕೋಬೋದು, ಇಲ್ಲಾಂದ್ರೆ ಜೀರಿಗೆ ಪೌಡ್ರ್ ಆದ್ರೂ ಹಾಕ್ಕೋಬೋದು. ನಾನು ಜೀರಿಗೆ ಪೌಡ್ರು ತೊಗೊಂಡೀನಿ. ಈಗ ಎಲ್ಲನೂ ಹುರ್ಕೊಂಡಾತು. ಈಗ ಮೆಣಸಿನ್ಕಾಯಿನೂ ಹುರಿದಿಟ್ಟಿದ್ವಿ. ಈಗ ನೋಡಿರಿ, ಮಿಕ್ಸರ್ ಜಾರಿಗೆ ಮೊದಲು ನಾವು ಮೆಣಸಿನ್ಕಾಯಿನ ಹಾಕ್ಕೊಂಡು ಆಮೇಲೆ ಉಳ್ಕಿದ ಸಾಮಗ್ರಿಗಳನ್ನ ಹಾಕ್ಕೊಳ್ಳೋಣಂತ. ಈಗ ಮಿಕ್ಸರ್ ಜಾರಿಗೆ ನಾನು ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ, ನೋಡ್ಬೋದು.
ಈಗ ಎಲ್ಲನೂ ನೋಡ್ರಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ನಾನು ಮಿಕ್ಸರ್ ಜಾರಿಗೆ ಹಾಕ್ಕೊಳಕತ್ತೀನಿ. ಇದಕ್ಕೆ ನಾವು ನೀರು ಬದಲಿ ಹುಣಸೆ ಹಣ್ಣಿನ ರಸ ಮತ್ತು ಬೆಲ್ಲ ಹಾಕ್ಕೋಬೇಕು. ಉಪ್ಪು, ಖಾರ, ಹುಳಿ, ಸ್ವೀಟು ಎಲ್ಲ ಇರುತ್ತೆ ಇದಕ್ಕೆ, ಟೇಸ್ಟ್ ಚೆನ್ನಾಗಿರ್ತೈತೆ ಅದಕ್ಕೆ. ಈಗ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿನ ಹಾಕ್ಕೊಂಡೀವಿ. ಉಳ್ದಿದ್ದ ಸಾಮಗ್ರಿಗಳನ್ನ ನಾವು ರೆಡಿ ಮಾಡ್ಕೊಂಡಿದ್ದು ಹಾಕ್ಕೊಳೋಣ. ಈಗ ನೋಡಿರಿ, ಉಪ್ಪು ಹಾಕ್ಕೊಳಕತ್ತೀನಿ, ಜೀರಿಗೆ ಪೌಡ್ರು, ಉಪ್ಪು, ಸ್ವಲ್ಪ ಧನಿಯಾ ಪೌಡ್ರು ಮೂರೂ ಹಾಕ್ಕೊಂಡಾದ್ಮೇಲೆ ಬೆಲ್ಲ ಹಾಕ್ಕೊಳಕತ್ತೀನಿ. ಭಾಳ ಬೆಲ್ಲ ಹಾಕ್ಕೋಬೇಡ್ರಿ, ಸ್ವಲ್ಪ ಬೆಲ್ಲ ಹಾಕ್ಕೊಳ್ರಿ. ಮತ್ತು ಹುಣಸೆ ಹಣ್ಣಿನ ರಸ ಇಷ್ಟು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಂಡು ಬರೋಣ. ಈಗ ಈಗ ಮಿಕ್ಸರ್ ಮಾಡ್ಕೊಂಡಾದ್ಮೇಲೆ ನೋಡ್ಬೋದು ಈ ಥರ ಆಗೈತಿ. ನೋಡಿದ್ರಲ್ಲ ಎಷ್ಟು ಕಲರ್ ಬಂದೈತೆ ನೋಡ್ಬೋದು ನೀವು. ಈಗ ಬಾಳಿಗೆ ಇಟ್ಕೊಳ್ಳೋಣ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಕಾಯ್ಲದು ಆಮೇಲೆ ಮಿಕ್ಸರ್ ಮಾಡಿದ ಆ ಚಟ್ನಿನ ಇದ್ರೊಳಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕೈ ಆಡಿಸ್ಕೋಬೇಕು. ಈಗ ಎಣ್ಣೆ ಕಾದತಿ. ಈಗ ನಾನು ಮಿಕ್ಸರ್ ಮಾಡಿದ ಮಿಶ್ರಣನ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ನಾವು ನೋಡ್ರಿ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಈ ಥರ ಕೈಯಾಡಿಸ್ಕೊತ ಇರಬೇಕಾಗುತ್ತೆ. ಲೋ ಫ್ಲೇಮ್ನಾಗ ಇಟ್ಕೊಳ್ರಿ, ಹೈ ಫ್ಲೇಮ್ನಾಗ ಬೇಡ. ಲೋ ಫ್ಲೇಮ್ನಾಗ ಇದನ್ನು ಇಟ್ಕೊಂಡು ಸ್ವಲ್ಪ ಹೊತ್ತು ಎಣ್ಣೆ ಬಿಡೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದ್ರೊಳಗನ ಎಣ್ಣೆ ಒಳಗನ ಒಂದು 5 ನಿಮಿಷ ಇದನ್ನು ಈ ಥರ ಕೈಯಾಡಿಸ್ಕೊಂಡ್ರೆ ಗಟ್ಟಿ ಹಾಕ್ಕೊತ ಬರ್ತೈತಿ. ಇಷ್ಟ ಆದ್ರೆ ಸಾಕು, ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಸರ್ವಿಂಗ್ ಬೌಲ್ನಾಗ ನೋಡ್ಬೋದು ಸರ್ವ್ ಮಾಡೀವಿ. ಕಲರ್ ನೋಡಿದ್ರೆಲ್ಲ ಎಷ್ಟು ಮಸ್ತಾಗಿ ಬಂದೈತಿ. ಒಂದು ಸಾರಿ ಈ ಥರ ಮಾಡ್ಕೊಂಡು ನೋಡ್ರಿ, 8 ದಿನದವರೆಗೂ ನೀವು ಆರಾಮ್ಸೆ ತಿನ್ಬೋದು. ಇದನ್ನ ಎಲ್ಲದಕ್ಕೂ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಚಟ್ನಿ ಹೆಂಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಹೊಸಬ್ರು ಏನಾದರೂ ನೋಡಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಆಲ್ ಅನ್ನೋ ಆಪ್ಷನ್ ಇರುತ್ತೆ, ಕ್ಲಿಕ್ ಮಾಡಿದರೆ ನಾನು ಹಾಕುವಂಥ ಎಲ್ಲ ವಿಡಿಯೋಸು ನಿಮಗೆ ಬಂದು ಮುಟ್ತಾವು. ಆವಾಗ ನೀವು ಫಸ್ಟ್ನ ನೋಡ್ಬೋದು. ನೋಡಿ ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ, ಶೇರ್ ಮಾಡಿರಿ ಆದಷ್ಟು ನನ್ನ ರೆಸಿಪೀಸ್ನ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಾಗ ಭೇಟಿ ಆಗ್ತೀನಿ. ನಮಸ್ಕಾರ ರೀ.